ಹೌದು ಸರ್, ಮೊಬೈಲ್ಗಿಂತ ಕಡಿಮೆ ಬೆಲೆಯಲ್ಲಿ ಬಿಸ್ನೆಸ್ ಮಾಡಕ್ಕೆ ಏನ್ ಬೇಕೋ. ಇವಾಗ 10,000ಕ್ಕೆ ಫೋನ್ ತಗೋತಾ ಇದ್ದೀರಾ, ಲ್ಯಾಪ್ಟಾಪ್ ಬಂದು ಬರೀ 10,000 ಸಿಗುತ್ತೆ ಅಂದ್ರೆ ಯಾರು ಸರ್ ಬಿಡ್ತಾರೆ? ಬನ್ನಿ ಬನ್ನಿ ಬನ್ನಿ.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಮೇಡಮ್
ಸರ್, ನಮ್ಮ ಹತ್ರ ರಾಶಿ ಗಟ್ಟಲೆ ಲ್ಯಾಪ್ಟಾಪ್ ಗಳು ಸಿಗ್ತಾ ಇದೆ ಸರ್. ಇವಾಗ 10,000 ನೀವು ಲ್ಯಾಪ್ಟಾಪ್ ತಗೊಂತಾ ಇದ್ದೀರಾ, ಫೋನ್ ತಗೊಂತಾ ಇದ್ದೀರಾ, ನಮ್ ಕಡೆ 10,000ಗೆ ಲ್ಯಾಪ್ಟಾಪ್ ಸಿಗುತ್ತೆ ಸರ್. ಹೌಸ್ ವೈಫ್ಗೆ, ಸ್ಟೂಡೆಂಟ್ಗೆ, ಕಾಲೇಜ್ಗೆ, ಆಫೀಸ್ಗೆ, ಎಲ್ಲಾ ಪರ್ಪಸ್ಗೆ ಯೂಸ್ ಮಾಡ್ಬೋದಲ್ಲ.
okay
ಬನ್ನಿ, ಬೇಗ ಬೇಗ ಬಂದ. ಕ್ಲೀನಿಂಗ್ ಕಿಟ್ ಇದೆ, ಆಂಟಿ ವೈರಸ್ ಇದೆ, ಮೌಸ್ ಇದೆ, bag ಇದೆ ಸರ್.
okay super madam.
ಮತ್ತೆ ಪೆನ್ ಡ್ರೈವ್ ನೋಡಿ sir, 64 GB pen drive ಇದೆ, headphone ಇದೆ.
Okay okay headphone ಇದೆ, service Free delivery.
All over India free delivery. Refurbish new laptop ಇದೆ. ಜಸ್ಟ್ ಒಂದು ಕಾಲ್ ಮಾಡಿ ಸರ್, ನಾವು ನಮ್ ಕಡೆಯಿಂದ ಯಾವ ಬೇಕೋ ಡೀಟೇಲ್ಸ್ ಗಳನ್ನ ನಾವು ನಿಮ್ಗೆ ತಲುಪಿಸ್ತೀವಿ. ಅಬ್ದುಲ್ ಅವರೇ, ಬಾರಿ ಚಲೋ ಇದ್ರಿ ನೀವು. ನೋಡಿ ಇಲ್ಲಿ ರಾಶಿಗಟ್ಲೆ ರಾಶಿಗಟ್ಲೆ ನಮ್ಮ ಹತ್ರ ಲ್ಯಾಪ್ಟಾಪ್ ಗಳಿದೆ.
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ಬೆಂಗಳೂರಲ್ಲಿ ಇದ್ದೀನಿ, ಮಾರತಳ್ಳಿಯಲ್ಲಿ. ಸೊ ನಮ್ಮ ಜೊತೆ ಮೇಡಮ್ ಅವರು ಇದ್ದಾರೆ. ಜಸ್ಟ್ ಏನಂತಂದ್ರೆ 10,000 ರೂಪಾಯಿಂದ ಏನಂತಂದ್ರೆ ಲ್ಯಾಪ್ಟಾಪ್ ಕೊಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರು ನಿಮಗೆ ಫ್ರೀ ಹೋಮ್ ಡೆಲಿವರಿ ಕೊಡ್ತಾ ಇದ್ದಾರೆ. ವಿತ್ ಏನಂತಂದ್ರೆ 6 ಮಂತ್ ವಾರಂಟಿ ಇರುತ್ತೆ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್ ಹೇಗಿದ್ದೀರಾ? ಮೇಡಮ್ ಒಬ್ಬರು ನೀಡಿರುತ್ತೆ ಲ್ಯಾಪ್ಟಾಪ್ ಅಂತಂದ್ರೆ ಸ್ಟೂಡೆಂಟ್ಗಳಿಗಾಗಿರ್ಬೋದು, ಹೌಸ್ ವೈಫ್ ಆಗಿರ್ಬೋದು, ವರ್ಕ್ ಮಾಡೋರ್ಗಾಗಿರ್ಬೋದು.
ಚೆನ್ನಾಗಿದ್ದೀನಿ ಸರ್.
ಸೊ ಬೆಸ್ಟ್ ಪ್ರೈಸ್ ಏನಿದೆ ಮೇಡಮ್ ತಿಳಿಸ್ಕೊಡಿ.
ಬೆಸ್ಟ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 10,000ದಿಂದ ಸಿಗುತ್ತೆ.
Okay free delivery.
online ಅಲ್ಲಿ ಫ್ರೀ ಡೆಲಿವರಿ ನಿಮ್ಗೆ ಸಿಗುತ್ತೆ. First ನೀವು ನೋಡ್ಬೋದು, ಇದು Dell Latitude E6420 i5 second generation laptop, 4 GB RAM, 320 GB hard disk ಇರುತ್ತೆ.
Okay okay
ಇದು ಬಂದ್ಬಿಟ್ಟು 12,990 ರೂಪಾಯಿ ಆಗುತ್ತೆ with 3 months of ವಾರಂಟಿಯಲ್ಲಿ.
okay okay 3 months of warranty. ಇದರಲ್ಲಿ ಯಾವ ಟೈಪ್ ಅಲ್ಲಿ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಮೇಡಮ್?
ಇದು ಬಂದು ಜಸ್ಟ್ ಸ್ಕೂಲ್ ಮಕ್ಕಳಿಗೆ ಬೇಸಿಕ್ ಪರ್ಪಸ್ ಆಗಿ ಯೂಸ್ ಮಾಡ್ಬೋದು ಸರ್, ಶಾಲೆ ಮಕ್ಕಳಿಗೆ.
ಓಕೆ, ಬೇಸಿಕ್ ಪರ್ಪಸ್ ಶಾಲೆ ಮಕ್ಕಳಿಗೆ ಅಂದ್ರೆ ಏನಾದ್ರು ಆನ್ಲೈನ್ ಇರುತ್ತಲ್ಲ ಈಗ ಅಲ್ವಾ?
ಹೌದು ಸರ್, ಆನ್ಲೈನ್ ಕ್ಲಾಸಸ್ ಇರುವಾಗ ಆ ಥರ ಯೂಸ್ ಮಾಡ್ಬೋದು.
ಆನ್ಲೈನ್ ಕ್ಲಾಸ್ ಇರುತ್ತೆ. ಆ ಥರ ನೆಕ್ಸ್ಟ್ ಯಾವ ಮಾಡಲ್ ಇದೆ ಮೇಡಮ್?
ನೆಕ್ಸ್ಟ್ ನೀವು ನೋಡ್ಬೋದು Dell E6520 Intel Core i3 second generation.
Okay okay
ಇದು ಬಂದ್ಬಿಟ್ಟು 15.6 inches screen ಇದೆ, 4 GB RAM with 128 GB SSD.
okay
Price ನಿಮಗೆ 13,990 ರೂಪಾಯಿಗೆ ವಿತ್ 6 months ವಾರಂಟಿಗೆ ನಿಮ್ಗೆ ಲ್ಯಾಪ್ಟಾಪ್ ಸಿಗುತ್ತೆ.
okay okay free delivery ಮತ್ತೆ.
ಹೌದು ಸರ್.
ಸೂಪರ್ ಮೇಡಮ್. ಮತ್ತೆ ನೆಕ್ಸ್ಟ್ ಯಾವ್ದಿದೆ?
ನೆಕ್ಸ್ಟ್ ನೋಡಿ, ಇನ್ನೂ ಸ್ವಲ್ಪ ಚೆನ್ನಾಗಿರೋದು ಒಂದು ಹೈ ಎಂಡ್ ಅಲ್ಲಿ ಆಫೀಸಲ್ಲಿ ಯೂಸ್ ಮಾಡ್ತಾರಲ್ಲ, ಹೌಸ್ ವೈಫ್ಗೆ ಆಫೀಸಲ್ಲಿ ಯೂಸ್ ಮಾಡೋರಿಗೆ ಬಂದ್ಬಿಟ್ಟು
ಓಕೆ, ಎಲ್ಲೆಲ್ಲಿ ಬಳಸ್ಬೋದು ಮೇಡಮ್ ಇದನ್ನ? ಆಫೀಸಲ್ಲೆಲ್ಲ ಯೂಸ್ ಮಾಡ್ಕೋಬೋದಾ?
ಆಫೀಸಲ್ಲಿ ಯೂಸ್ ಮಾಡ್ಕೊಬಹುದು. ಹೌಸ್ ವೈಫ್ ಇರ್ತಾರಲ್ಲ, ನಮ್ಮ ಮನೆಯಾಗ ಹೇಳ್ತಿರಲ್ಲ, ಅವರೆಲ್ಲ use ಮಾಡ್ಕೊಬಹುದು.
Okay okay okay
Dell Inspiron 3584 Intel Core i3 7 generation, 15.6 inches screen, 8 GB RAM, 256 GB SSD.
okay
ಎಲ್ಲೂ ಸಿಗದಂತ ಪ್ರೈಸ್ 8990ಗೆ ಈ wonderful laptop ನಿಮ್ಗೆ ಸಿಗುತ್ತೆ ಸರ್.
okay
ಲ್ಯಾಪ್ಟಾಪ್ ಹೆಂಗಿದೆ ಅಂತ ನೋಡಿ, ರೀಫರ್ಬಿಶ್ ಲ್ಯಾಪ್ಟಾಪ್ ಅಂತ ಹೇಳ್ತಾರ.
okay ಎಲ್ಲ ನ್ಯೂ ತರನೇ ಇದೆ ಮೇಡಮ್ ಅಲ್ವಾ?
ಎಷ್ಟು ನ್ಯೂ ತರನೇ ಇದೆ.
ಓಕೆ
ಸೊ ಈ ಲ್ಯಾಪ್ಟಾಪ್ ಗಳೆಲ್ಲ ಬಂದ್ಬಿಟ್ಟು ನೀವು ಬಂದ್ಬಿಟ್ಟು ಹೌಸ್ ವೈಫ್ ಹೌದು, ಆಫೀಸ್ ಪರ್ಪಸ್ ಹೌದು, ಯೂಸ್ ಮಾಡ್ಬೋದು. ಎಲ್ಲೂ ಸಿಗದಂತ ರೀಫರ್ಬಿಶ್ ಲ್ಯಾಪ್ಟಾಪ್ ಬಂದ್ಬಿಟ್ಟು ಯಾರೋ ಯೂಸ್ ಮಾಡಿರೋದ್ರೆ ಚೆನ್ನಾಗಿರೋ ಇದ್ರ ಪ್ರೈಸ್ ಅಲ್ಲಿ ನಿಮ್ ಕಂಪನಿಯಾಗಿ ಬಲ್ಕ್ ಆಗಿ ಪರ್ಚೇಸ್ ಮಾಡಿ ಈ ಲ್ಯಾಪ್ಟಾಪ್ ಗಳನ್ನೆಲ್ಲ ರೀಫರ್ಬಿಶ್ ಮಾಡಿನೇ, ಕ್ರಾಸ್ ಚೆಕ್ ಮಾಡಿನೇ ಈ ಲ್ಯಾಪ್ಟಾಪ್ ಗಳೆಲ್ಲ ನಿಮ್ಗೆ ಇಕ್ಕಿರ್ತೀರಿ.
ಓಕೆ, ಅದಕ್ಕೆ ವಾರಂಟಿ ಜೊತೆ ಕೊಡ್ತಾ ಇದ್ದೀರಾ?
ಹೌದು ಸರ್. ನೀವು ನೋಡ್ಬೋದು ಸರ್, ಬುಕ್ಲೆಟ್ ತರ ಇರುತ್ತೆ.
ಹೌದು.
ಇದು HP ProBook X360 ಅಂತ.
ಓಕೆ,
ನೀವು ನೋಡಿ, ಇವಾಗ ವಿಲೇಜ್ ಮಕ್ಳೆಲ್ಲ ಲೈಕ್ ಸಿಂಪಲ್ ಆಗಿ ವೆಯ್ಟ್ ಲೆಸ್ ಆಗಿ ತಗೊಂಡ್ ಹೋಗ್ಬೋದು ಅಂದ್ರೆ ಈ ಲ್ಯಾಪ್ಟಾಪ್ ತಗೊಂಡ್ ಹೋಗ್ಬೋದು.
ಎಲ್ಲಿ ಬೇಕಾದ್ರೆ ಕ್ಯಾರಿ ಮಾಡ್ಬೋದು ಅಲ್ವ?
ಹೌದು, HP ProBook X360, Intel Core i5 7 generation, 14 inches screen ಅಲ್ಲಿ 8 GB RAM ಇದೆ ಸರ್ ಇದರಲ್ಲಿ.
okay ಓಕೆ ಅಲ್ವಾ?
256 GB SSD. ಅತಿ ಕಡಿಮೆ ಪ್ರೈಸ್ ಅಲ್ಲಿ 21,990ಗೆ ವಿತ್ 6 ಮಂತ್ಸ್ ವಾರಂಟಿಗೆ ಈ ಲ್ಯಾಪ್ಟಾಪ್ ನಿಮ್ಗೆ ಸಿಗುತ್ತೆ.
ಕೊಡ್ತಾ ಇಲ್ಲಿ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು
ನೋಡಿ ಸರ್, ಲುಕ್ ಹೆಂಗಿದೆ, ಡಿಸೈನ್ ಹೆಂಗಿದೆ, ಕಲರ್ ಬ್ಲಾಕ್ ಕಲರ್ ಯಾರ್ಯಾರು ಯೂಸ್ ಮಾಡ್ತಾರೋ.
ಅಲ್ವಾ?
ನೆಕ್ಸ್ಟ್ ನೀವು ನೋಡಬಹುದು Dell Latitude 7250, Intel Core i7 fifth generation, 12.5 inches screen.
okay okay,
ಇವಾಗ ಒಬ್ರು ಚಿಕ್ಕ ಸ್ಕ್ರೀನ್ ಲೈಕ್ ಮಾಡ್ತಾರೆ, I mean small screen sizes.
ಹೌದು.
So ಅವ್ರಿಗೆ ಬಂದ್ಬಿಟ್ಟು 8 GB RAM, 256 GB SSD with 26,990ಗೆ with 6 months ವಾರಂಟಿಗೆ ಈ ಲ್ಯಾಪ್ಟಾಪ್ ಸಿಗುತ್ತೆ.
okay, 6 ಮಂತ್ ವಾರಂಟಿ ಎಲ್ಲ ಕಡೆ ಯೂಸ್ ಮಾಡ್ಕೋಬಹುದು, ಆಫೀಸ್ ಆಗಿದೆ ಇನ್ನೊಂದ್ ಕಡೆ.
ಎಲ್ಲಾ ಕಡೆ ಯೂಸ್ ಮಾಡ್ಬೋದು ಸರ್. ನೆಕ್ಸ್ಟ್ ಅದೇ HP ಅಲ್ಲಿ ನೀವು ಒಂದು 20,000 ಬೆಲೆಯಲ್ಲಿ ನೋಡ್ತಾ ಇದ್ದೀರಾ, ನಮಗ್ ಬಂದ್ಬಿಟ್ಟು ಬಜೆಟ್ ಫ್ರೆಂಡ್ಲಿ ನೋಡ್ತಾ ಇದ್ದೀರಾ ಅಂದ್ರೆ ಇದು ಹೋಗ್ಬೋದು sir.
ಹೌದು, ಬಜೆಟ್ ಅಲ್ಲಿ, ಬಜೆಟ್ ಫ್ರೆಂಡ್ಲಿ ಅಲ್ಲಿ.
HP ProBook 640 G2, Intel Core i5 6 generation, 8 GB RAM, 256 GB SSD, 19,990 ರೂಪಾಯಿಗೆ ಸಿಗುತ್ತೆ.
Okay okay, ಎಲ್ಲಿ ಬೇಕಾದ್ರೆ
ಆಫೀಸು, ಆನ್ಲೈನ್, ಕಾಲೇಜು, ನಿಮ್ಗೆ ಯಾವ ಪರ್ಪಸ್ ಬೇಕಂದ್ರೆ ಯೂಸ್ ಮಾಡ್ಕೊಬಹುದು.
ಯೂಸ್ ಮಾಡ್ಕೋಬೋದಲ್ವಾ?
ಮುಖ್ಯವಾಗಿ ನಮ್ಮ ಹಳ್ಳಿ ಜನಕ್ಕೆ ಹೇಳಲೇಬಾರ್ದು.
ಹೌದು, Super madam, super.
Next ಬಂದ್ಬಿಟ್ಟು ಇದು Dell Latitude 5490.
Okay,
ಇವಾಗ 8 ಜನರೇಷನ್ ಅಲ್ಲಿ ನಿಮ್ಗೆ ವಿಂಡೋಸ್ 7 ಯೂಸ್ ಮಾಡ್ಬೇಕು, ನಮ್ಗೆ ಯಾವ್ದೋ ಪರ್ಪಸ್ಗೆ ಯೂಸ್ ಮಾಡ್ಬೇಕು ಅಂತಿದ್ರೆ ಈ ಲ್ಯಾಪ್ಟಾಪ್ ಹೋಗ್ಬೋದು.
ಹೌದು ಅಲ್ವಾ?
ಇದು ಬಂದ್ಬಿಟ್ಟು ವಿಂಡೋಸ್ 11ಗೆ ನಿಮ್ಗೆ ಸಪೋರ್ಟ್ ಆಗುತ್ತೆ.
Okay
i5 8 generation, 8 GB RAM, 256 GB SSD, price ಬಂದು 26,990 ರೂಪಾಯಿಗೆ ಸಿಗುತ್ತೆ ವಿತ್ 6 ತಿಂಗಳು ವಾರಂಟಿಯಲ್ಲಿ.
okay, ಸೂಪರ್ ಮೇಡಮ್ ಅಲ್ವಾ?
ನೆಕ್ಸ್ಟ್ ನೀವು ನೋಡ್ಬೋದು HP ProBook sir, with touch screen ಅಲ್ಲಿ.
Okay okay, touch screen.
ಹೌದು, with touch screen ಅಲ್ಲಿ ನಿಮ್ಗೆ ಲ್ಯಾಪ್ಟಾಪ್ ಸಿಗುತ್ತೆ.
Okay
ಅದು ಎಷ್ಟು ಬೆಲೆ?
okay,
22,990ಗೆ ಸಿಗುತ್ತೆ ಟಚ್ ಸ್ಕ್ರೀನ್ ಲ್ಯಾಪ್ಟಾಪ್.
ಅಷ್ಟೇ ಅಲ್ವಾ?
ಹೌದು,
ಸೂಪರ್ ಮೇಡಮ್ ಅಲ್ವಾ? ಲುಕ್, ಡಿಸೈನ್, ಸೊ ಏನ್ ಮಾತಾಡಂಗಿಲ್ಲ
ಸಿಲ್ವರ್ ಕಲರ್. ನೀವು ರಾಶಿ ಗಟ್ಲೆ ನೋಡ್ಬೋದು ಲ್ಯಾಪ್ಟಾಪ್ ಗಳನ್ನ. ನೋಡಿ ಸರ್ ಎಷ್ಟಿದೆ ಅಂತ.
ಅಲ್ವಾ? ಸೂಪರ್.
ಅದ್ರಲ್ಲಿ ಬಂದ್ಬಿಟ್ಟು ನೀವು ನೋಡ್ಬೋದು HP elite book ನೋಡಿ ಸರ್.
ಎಲ್ಲ ಬುಕ್ ಇದು super.
ಹೌದು, HP EliteBook 1030 G2, Intel Core i7 7 generation sir, with touch screen ಅಲ್ಲಿ, with look wise high class price ಅಲ್ಲಿ ನಮ್ ವಿಲೇಜ್ ಜನ ಕೂಡ ಯೂಸ್ ಮಾಡಬಹುದು ಸರ್.
Touch screen, ಸೂಪರ್.
SSD ಅಲ್ಲಿ ವಿತ್ 35,990 ಅಲ್ಲಿ ಸಿಗುತ್ತೆ ಸರ್. ಯಾರು ತಗೊಳೋ ಪ್ರೈಸ್ ಅಲ್ಲಿ ನಾವು ಕೊಡ್ತೀವಿ.
ಇಟ್ಟಿದ್ರೆ ಮತ್ತೆ ಯಾವ ಮೇನ್ ಇದಾವೆ ಮೇಡಮ್ ಇದರಲ್ಲಿ?
ಮತ್ತೆ ನೋಡಿ ಸರ್, ಇದ್ರಲ್ಲಿ ಬಂದ್ಬಿಟ್ಟು ನೆಕ್ಸ್ಟ್ ಲಿನೋವೋ ಪ್ರಿಯರ್ ಆಗಿದ್ರೆ ಲಿನೋವೋ ಲ್ಯಾಪ್ಟಾಪ್.
ಓಕೆ, ಲೆನೋವೋ ಮೇಡಮ್ ಇದು.
ಹೌದು sir, Lenovo ThinkPad L450, Intel Core i3 fifth generation ಬಂದ್ಬಿಟ್ಟು ಬರೀ 17,000 ಸಿಗ್ತಾ ಇದೆ ಸರ್.
Okay, ಅಷ್ಟೇ ಮೇಡಮ್?
ಅಷ್ಟೇ sir. 8 GB RAM, 128 GB SSD.
Okay, super.
ನಿಮ್ ಸ್ಪೀಡ್ ಬಗ್ಗೆ ಲೆಕ್ಕನೇ ಬೇಡ. 128 GB SSD ಇದೆ. ಸ್ಪೀಡ್ ಆಗಿ ಯೂಸ್ ಮಾಡಬಹುದು, ಚೆನ್ನಾಗಿದೆ. ವಿತ್ 17,000ಕ್ಕೆ ಮಾತ್ರ. ಅಬ್ದುಲ್ ಅವರೇ, ಬಾರಿ ಚಲೋ ಇದ್ರಿ ನೀವು. ನೋಡಿ, ಇಲ್ಲಿ ರಾಶಿಗಟ್ಲೆ ರಾಶಿಗಟ್ಲೆ ನಮ್ಮ ಹತ್ರ ಲ್ಯಾಪ್ಟಾಪ್ ಗಳಿದೆ.
10 ಸ್ಟೋರ್ ಇದೆ.
8ರಿಂದ 10 ಸ್ಟೋರ್ ಬ್ಯಾಂಗ್ಳೂರಲ್ಲಿ ಇದೆ. All over India 28 branches ಇದೆ. ನಮ್ ಯಾವ ಬ್ರಾಂಚಸ್ಗೂ ನೀವು ತಲುಪಿದ್ರೇನು ಆನ್ಲೈನ್ ಡೆಲಿವರಿ ಖಂಡಿತ ಮಾಡ್ತಾರೆ.
ಅವ್ರ ಮನೆಗೆ ಕಳಿಸ್ಕೊಡ್ತೀರಾ?
ಹೌದು.
ಓಕೆ.
ನೋಡಿ, Lenovo ThinkPad X260, Intel Core i5 6 generation, 14 inches ಸ್ಕ್ರೀನ್ಗೆ, 8 GB RAM, 256 GB SSDಗೆ ಈ ಲ್ಯಾಪ್ಟಾಪ್ ನಿಮಗೆ
ಓ, ಏನ್ ಮೇಡಮ್, ಫಿನಿಶಿಂಗ್ ಯಾವ ತರ ಇದೆ ವೀಕ್ಷಕರು ನೋಡ್ಕೊಳ್ಳಿ, ಕಾಣ್ತಾ ಇದೆ ನಿಮ್ಗೆ ಅಲ್ವಾ?
6 ತಿಂಗಳು ವಾರಂಟಿಗೆ ಈ ಲ್ಯಾಪ್ಟಾಪ್ ಸಿಗುತ್ತೆ.
ಓಕೆ,
ಹೇಳ್ತಾನೆ ಹೋಗ್ಬೋದು ಸರ್, ಎಷ್ಟಂತ ಲ್ಯಾಪ್ಟಾಪ್ಗಳು ಹೇಳಕ್ಕಾಗಲ್ಲ.
ತಿಳಿಸಿ ಮೇಡಮ್ ಆದ್ರೂ.
Lenovo ThinkPad T460, Intel Core i7 6 generation, 8 GB RAM, 256 GB SSD, just 27,990 ರೂಪಾಯಿಗೆ 6 ತಿಂಗಳು ವಾರಂಟಿಗೆ ಲ್ಯಾಪ್ಟಾಪ್ ಸಿಗುತ್ತೆ ಸರ್.
ಸೂಪರ್.
i7 ಅದನ್ನು.
i7?
ಹೌದು.
ಆಹಾ, ಮತ್ತೆ ಯಾವ್ದಿದೆ ಮೇಡಮ್?
ಸರ್, ಬನ್ನಿ sir, I configuration, I RAM, I SSD ನೀವು ನೋಡ್ಬೋದು ಇದರಲ್ಲಿ. Lenovo ThinkPad T480, i5 8 ಜನರೇಷನ್ಗೆ 16 GB RAM, 512 GB SSD. ಯಾರು ಸರ್ ಕೊಡ್ತಾರೆ?
ಓಹೋ,
31,990ಗೆ ವಿತ್ 6 ತಿಂಗಳು ವಾರಂಟಿ 31,990 ರೂಪಾಯಿಗೆ ಲ್ಯಾಪ್ಟಾಪ್ ಸಿಗುತ್ತೆ ಸರ್.
ಇದೆ.
ನೋಡಿ ಸರ್, ನೋಡಿ ಸರ್, ಮ್ಯಾಕ್ ಬುಕ್ ಪ್ರೋ ಇದೆ ಸರ್. ಎಲ್ಲಾರು ಕೇಳ್ತಾರಲ್ಲ ಮ್ಯಾಕ್ ಬುಕ್ ಬೇಕು ಅಂತ.
ಹೌದು ಹೌದು
ಇದ್ರಲ್ಲಿ ಬಂದ್ಬಿಟ್ಟು ವಿಡಿಯೋ ಎಡಿಟಿಂಗ್ಗೆ, ನಾರ್ಮಲ್ ಗೇಮಿಂಗ್ ಪರ್ಪಸ್ಗೆ ನೀವು ಲ್ಯಾಪ್ಟಾಪ್ ಗಳೆಲ್ಲ ಯೂಸ್ ಮಾಡಬಹುದು. Apple MacBook Pro A2141, 16 inch screen ಅಲ್ಲಿ ಇದೆ. 16 GB RAM, 512 GB SSD, 69,990 ರೂಪಾಯಿಗೆ ಈ ಲ್ಯಾಪ್ಟಾಪ್ ಸಿಗುತ್ತೆ ವಿತ್ 4 GB graphics ಅಲ್ಲಿ.
ಅಲ್ವಾ? ಆರಾಮ ಮೇಡಮ್ ಇದ್ರಲ್ಲಿ.
ಹೌದು ಸರ್. ಸರ್, ಅಬ್ದುಲ್ ಸರ್, ಇನ್ನೊಂದು ಮ್ಯಾಕ್ ಬುಕ್ ಇದೆ, ಬಂದ್ ನೋಡಿ. Apple MacBook A1990, i7 9 generation, 15.6 inches screen ಅಲ್ಲಿ. ಅದೇ 16 GB 512 GB, ಆದ್ರೆ ಕಡಿಮೆ ಪ್ರೈಸ್ ಅಲ್ಲಿ 59,990 ರೂಪಾಯಿಗೆ 4 GB graphics ಅಲ್ಲಿ ಈ ಮಾಡೆಲ್ ನಿಮ್ಗೆ ಸಿಗುತ್ತೆ.
ಓ, ಯಾವ ತರ ಬೇಕು ರಾಶಿಗಳ ಲ್ಯಾಪ್ಟಾಪ್ಗಳ ರಾಶಿನಿದೆ. ಬರೀ ಒಂದು ಮೊಬೈಲ್ ತಗೊಳ್ತೀರಲ್ವಾ, ಲ್ಯಾಪ್ಟಾಪ್ ತಗೊಂಡು ಬಿಸ್ನೆಸ್ ಮಾಡ್ಬೋದಲ್ವಾ, ಆರಾಮಾಗಿ ಅರ್ನಿಂಗ್ ಮಾಡ್ಬೋದಲ್ವಾ ಮೇಡಮ್?
ಹೌದು ಸರ್, ಆರಾಮಾಗಿ ಬಿಸ್ನೆಸ್ ಮಾಡ್ಕೊಬಹುದು, ನಮ್ಮ ಇಷ್ಟಕ್ಕೆ ನಾವು ಬಾಳ್ಬೋದು.
Super madam, thank.